ನೋಡಿ, ಮನೆ ಮದ್ದು ಅಂತ ಹೇಳಿದೆಲ್ಲ, ಅದೇ ಇದು ಮನೆ ಮದ್ದು. ಮೆನ್ಸಸ್ನ ಪೋಸ್ಟ್ಪೋನ್ ಮಾಡೋಕ್ಕೆ ಯೂಸ್ ಮಾಡುವಂಥ ನಿಂಬೆಹಣ್ಣು. ನಿಂಬೆ ಹಣ್ಣನ್ನು ನಾವು ಯೂಸ್ ಮಾಡೋದಿಲ್ಲ, ಅದರಲ್ಲಿರುವಂಥ ಬೀಜಗಳನ್ನು ಯೂಸ್ ಮಾಡ್ತೀವಿ. ವಿಡಿಯೋ ಸ್ಕಿಪ್ ಮಾಡ್ದಿರ ನೋಡಿ, ಯಾಕೆಂತ ಹೇಳಿದರೆ ಮಾಹಿತಿ ಕಡಿಮೆ ಆಗುತ್ತೆ ಮತ್ತು ಗೊತ್ತಾಗೋದಿಲ್ಲ ಕರೆಕ್ಟಾಗಿ ಏನಂತ. ನೋಡಿ, ಈಗ ನಾನು ನಿಂಬೆಹಣ್ಣನ್ನು ಬೀಜಗಳನ್ನು ಮಾತ್ರ ತೊಗೊಳ್ಬೇಕು, ನಿಂಬೆಹಣ್ಣು ಬೇಡ ನಮಗೆ. ಅದು ಬೇಕಾದ್ರೆ ಜ್ಯೂಸ್ ಮಾಡಿ ಏನಾದರೂ ಮಾಡಿ ಯೂಸ್ ಮಾಡ್ಬೋದು. ಈ ನಿಂಬೆಹಣ್ಣಿನಲ್ಲಿರುವಂಥ ಎಲ್ಲ ಬೀಜಗಳನ್ನು ತೊಗೊಳ್ಬೇಕು. ಎಷ್ಟು ಬೀಜ ಸಿಗುತ್ತೋ ಅಷ್ಟು ಬೀಜ, ಒಂದು ನಿಂಬೆಹಣ್ಣಿನಲ್ಲಿ ಎಷ್ಟು ಬೀಜ ಸಿಗುತ್ತೋ ಅಷ್ಟು ಬೀಜವನ್ನು ತೊಗೊಳ್ಬೇಕು. ಈ ನಿಂಬೆಹಣ್ಣಿನ ಬೀಜವನ್ನು ನಾವು ಮೆನ್ಸಸ್ ನಾವಿನ್ನು ಮೂರು ದಿನ ಆದಮೇಲೆ ಮೆನ್ಸಸ್ ಹಾಕ್ತೀವಿ ಅನ್ನುವಾಗ, ನಮಗೆ ಮುಂದೆ ಹೋಗಬೇಕು ಅನ್ನುವಾಗ ಒಂದು ತ್ರೀ ಡೇಸ್ ಮೊದಲು ಈ ಬೀಜಗಳನ್ನು ತಗೊಳ್ಬೇಕು. ಇದನ್ನು ಹೇಗೆ ತಗೊಳ್ಳೋದಂತ ಹೇಳಿದರೆ, ಎಷ್ಟು ಬೀಜ ಬರುತ್ತೋ ಒಂದು ನಿಂಬೆಹಣ್ಣಲ್ಲಿ ಅಷ್ಟೂ ಬೀಜವನ್ನು ಕಲೆಕ್ಟ್ ಮಾಡಿಕೊಂಡು ಅದನ್ನು ಮಾತ್ರೆ ನುಂಗ್ತೀವಲ್ಲ ಅದೇ ಥರ ನುಂಗಬೇಕು. ಒಂದು ದಿನಕ್ಕೆ ಮೂರು ನಿಂಬೆಹಣ್ಣುಗಳನ್ನು ನಾವು ಬಳಸಬೇಕು. ಬೆಳಗ್ಗೆ ಒಂದು ನಿಂಬೆಹಣ್ಣಿನ ಬೀಜಗಳನ್ನೆಲ್ಲ ನುಂಗಬೇಕು, ಮತ್ತು ಮಧ್ಯಾಹ್ನ ಒಂದು ನಿಂಬೆಹಣ್ಣಿನ ಬೀಜಗಳನ್ನೆಲ್ಲ ನುಂಗಬೇಕು, ಮತ್ತು ರಾತ್ರಿ ಎಲ್ಲ ಒಂದು ನಿಂಬೆಹಣ್ಣಿನ ಬೀಜವನ್ನು ನುಂಗಬೇಕಾಗತ್ತೆ. ಅಂದರೆ ಒಂದು ಬೀಜ ಅಲ್ಲ, ಒಂದು ನಿಂಬೆಹಣ್ಣಲ್ಲಿರುವಂಥ ಎಲ್ಲ ಬೀಜಗಳನ್ನು. ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಏನಿಲ್ಲ, ಇದು ನ್ಯಾಚುರಲ್ ಆಗಿರುವಂಥದ್ದು. ಇದು ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಇಲ್ಲ. ಕೆಲವರಿಗೆ ಒಂದಿನ ತೊಗೊಂಬಿಟ್ರೆ ಆಗೋಗುತ್ತೆ, ಮುಂದೆ ಹೋಗುತ್ತೆ. ಕೆಲವ್ರಿಗೆ ಎರಡು ದಿನ ಮೂರು ದಿನ ಆಗುತ್ತೆ. ನನ್ನ ಪ್ರಕಾರ ಮೂರು ದಿವಸ ತೊಗೊಂಡು ನೋಡಿ. ಮತ್ತು ಇದನ್ನೇನು ಕುಟ್ಟಿ ಹಾಗೆಲ್ಲ ತೊಗೊಳ್ಬೇಕಂತ ಏನಿಲ್ಲ. ಕೆಲವ್ರಿಗೆ ಬೇಗ ವರ್ಕ್ ಆಗುತ್ತೆ, ಕೆಲವ್ರಿಗೆ ಲೇಟ್ ಆಗುತ್ತೆ. ಒಬ್ಬ ಅವ್ರವ್ರ ಮೈ ದಿನಸಿದ ಮೇಲೆ ಹೋಗುತ್ತೆ, ಒಬ್ಬೊಬ್ರಿಗೆ ಒಂದೊಂದು ಥರ ಆಗುತ್ತೆ. ನೀವು ತೊಗೊಂಡು ನೋಡಿ ಮತ್ತು ನೀವು ಡಿಸೈಡ್ ಮಾಡ್ಕೊಳ್ಳಿ. ಒಂದು ಸಲ ತೊಗೊಳ್ಳುವಾಗ ನಿಮಗೆ ಗೊತ್ತಾಗುತ್ತೆ ಎಷ್ಟು ದಿನದ ಮೊದಲು ತೊಗೋಬೇಕು ಏನು ಅಂತೆಲ್ಲ ಗೊತ್ತಾಗುತ್ತೆ. ಆ ಥರ ನೋಡಿ ನೀವು ತೊಗೊಳ್ಬೋದು. ನೋಡಿ, ಇದರಿಂದ ಸೈಡ್ ಎಫೆಕ್ಟ್ಸ್ ಏನೇ ಇಲ್ಲ. ಇದು ಮೂರು ಹೊತ್ತು ಮೂರು ದಿವಸ ತೊಗೊಳ್ಳೋದು, ಆಮೇಲೆ ನಿಲ್ಲಿಸ್ಬಿಡಿ. ನೀವು ಕೆಲವ್ರಿಗೆ ನಾಲ್ಕು ದಿವಸ ತೊಗೊಳ್ಬೇಕಾಗತ್ತೆ, ನಿಮಗೇನೋ ವರ್ಕ್ ಆಗಲಿಲ್ಲ ನಾಲ್ಕು ದಿವಸ ತೊಗೊಂಡು ನೋಡಿ. ಕೆಲವ್ರಿಗೆ ಆಗದೇ ಹೋಗ್ಬೋದು, ಹೇಳೋಕ್ಕಾಗೋದಿಲ್ಲ. ಬಟ್ ನೈಂಟಿ ಪರ್ಸೆಂಟ್ ಆಗುತ್ತೆ ಎಲ್ಲರಿಗೂ. ಇನ್ನೊಂದು ಟೆನ್ ಪರ್ಸೆಂಟ್ ಅವರ ಮೈ ದಿನದ ಮೇಲೆ ಹೋಗುತ್ತೆ. ಒಂದು ಸಲ ಯೂಸ್ ಮಾಡಿದಾಗ ನಿಮಗೊಂದು ಐಡಿಯಾ ಬರುತ್ತೆ ಹೇಗೆ ಅಂತ ಹೇಳಿ. ಇನ್ನೇನಾದರೂ ಡೌಟ್ ಇದ್ದರೆ ಕಮೆಂಟ್ಸಲ್ಲಿ ಕೇಳಿ. ಇದು ತುಂಬ ಉಪಯುಕ್ತ ಮಾಹಿತಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆಲ್ಲ ಇದು ಶೇರ್ ಮಾಡಿ, ಯಾಕೆಂದರೆ ಅವ್ರಿಗೊಂದು ಹಬ್ಬಗಳ ದಿನದಲ್ಲಿ ಮತ್ತು ಫಂಕ್ಷನ್ಗೆಲ್ಲ ಹೋಗುವಾಗ ಉಪಯೋಗ ಆಗುತ್ತೆ. ಮಾತ್ರೆಗಳಿಂದ ತುಂಬ ಸೈಡ್ ಎಫೆಕ್ಟ್ಸ್ ಇರುತ್ತೆ, ಇದರಿಂದ ಏನು ಸೈಡ್ ಎಫೆಕ್ಟ್ಸ್ ಏನೂ ಇರೋದಿಲ್ಲ. ಆದ ಕಾರಣ ಇದು ಮೊದಲಿನಿಂದ ಹಳೆ ಕಾಲದಲ್ಲೆಲ್ಲನೂ ಆವಾಗೆಲ್ಲನೂ ಮಾತ್ರೆಗಳೆಲ್ಲ ಇರಲಿಲ್ಲ, ಪೋಸ್ಟ್ಪೋನ್ ಮಾತ್ರೆಗಳಿರಲಿಲ್ಲ, ಆವಾಗೆಲ್ಲ ಇದನ್ನೇ ಯೂಸ್ ಮಾಡ್ತಾಯಿದ್ರು. ಸೊ ಒಂದು ಸಲ ಬಳಸಿ ನೋಡಿ, ನಿಮಗೆ ವರ್ಕ್ ಆಗಿದೆ ಅಂತ ಕಮೆಂಟ್ಸಲ್ಲಿ ತಿಳಿಸಿ, ಆಗ ಬೇರೆಯವ್ರಿಗೆ ಕೂಡ ಅದು ಉಪಯುಕ್ತವಾಗುತ್ತೆ. ನಿಮ್ಗೆ ಎಷ್ಟು ದಿನಕ್ಕೆ ತೊಗೊಂಡ್ರಿ, ಯಾವಾಗ ತೊಗೊಂಡ್ರಿ, ಏನಾಯಿತು ಅಂತ ಒಂದು ಕಮೆಂಟ್ಸಲ್ಲಿ ತಿಳಿಸಿ. ಆಲ್ರೆಡಿ ನಿಮ್ಗೆ ಇದು ಗೊತ್ತಿತ್ತು ಅಂದರೆ ತಿಳಿಸಿ, ನೀವು ತೊಗೊಂಡು ವರ್ಕ್ ಆಗಿದ್ದರೂ ಕೂಡ ನಮಗೆ ಕಮೆಂಟ್ಸಲ್ಲಿ ತಿಳಿಸಿ, ಬೇರೆಯವ್ರಿಗೆ ಹೆಲ್ಪ್ ಆಗುತ್ತೆ. ಸೊ ಈ ವಿಡಿಯೋನ ನಿಮ್ಮ ಸ್ಟೇಟಸಲ್ಲಿ ಶೇರ್ ಮಾಡಿ. ಹಾಗೆಯೇ ಒಂದು ಹೈಪ್ ಅಂತ ಆ್ಯಪ್ ಆಪ್ಷನ್ ಬರ್ತಾ ಇದೆ, ಅದರಲ್ಲಿ ಒಂದು ಪಾಯಿಂಟ್ಸ್ ಕೊಡೋಕ್ಕಿದೆ ನೋಡಿ. ನಿಮಗೆ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಹೈಪ್ ಕೊಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಕೂಡ ಮಾಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇರೋರೆಲ್ಲ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು.